ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತ ರತ್ನ ಪ್ರಶಸ್ತಿ ಬಗ್ಗೆ ನೋಡೋಣ. ಈ ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾಗಿದ್ದು ಮತ್ತು ಸ್ಥಾಪಕರು ಹಾಗೂ ನೀಡುವರು ಮತ್ತು ನೀಡುವಂತಹ ವ್ಯಕ್ತಿ ಯಾರಂತ ನೋಡೋಣ ಸ್ನೇಹಿತರೆ. ಹಾಗೂ ಈ ಭಾರತ ರತ್ನ ಪ್ರಶಸ್ತಿ ಯಾವ ಕ್ಷೇತ್ರದವರಿಗೆ ನೀಡುತ್ತಾರೆ ಅಂತ ನೋಡೋಣ. ಈ ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾಯಿತು. ಹಾಗಾದರೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದಂತಹ ವ್ಯಕ್ತಿ ಯಾರಿ? ಇದು ಸ್ಥಾಪನೆ ಮಾಡಿದಂತಹ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ ಇವರು ಭಾರತ ರತ್ನ ಪ್ರಶಸ್ತಿಯನ್ನು ಸ್ಥಾಪಿಸಿದರು. ಹಾಗಾದರೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡುವಂತಹವರು ಯಾರಪ್ಪ ಅಂತ ಕೇಳಿದ್ರೆ ಅದು ಭಾರತ ಸರ್ಕಾರ. ಯಾರೇ? ಭಾರತ ಸರ್ಕಾರದವರು ಭಾರತ ರತ್ನ ಪ್ರಶಸ್ತಿಯನ್ನು ನೀಡುತ್ತಾರೆ. ಭಾರತ ನೀಡುವವರು ಭಾರತ ಸರ್ಕಾರ. ಹಾಗಾದರೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡುವಂತಹ ವ್ಯಕ್ತಿ ಯಾರಂತ ಕೇಳಿದ್ರೆ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ರಾಷ್ಟ್ರಪತಿಯವರು ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡುತ್ತಾರೆ. ಹಾಗಾದ್ರೆ ಈ ಪ್ರಶಸ್ತಿ ಘೋಷಣೆ ಮಾಡುವವರು ಯಾರಪ್ಪ ಅಂತ ಕೇಳಿದ್ರೆ, ಈ ಭಾರತ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡುವವರು ಯಾರಪ್ಪ ಅಂತ ಕೇಳಿದ್ರೆ ಭಾರತದ ಪ್ರಧಾನಮಂತ್ರಿಗಳು. ಭಾರತದ ಪ್ರಧಾನಮಂತ್ರಿಗಳು ಇವರು ಈ ಭಾರತ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡುತ್ತಾರೆ. ಆ ಘೋಷಣೆ ಮಾಡಿ ಘೋಷಣೆ ಮಾಡಿ ಈ ಗೋ ಪತ್ರವನ್ನು ರಾಷ್ಟ್ರಪತಿಯವರಿಗೆ ನೀಡುತ್ತಾರೆ. ಇವರು ಆ ವ್ಯಕ್ತಿಯನ್ನು ಗುರುತಿಸಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡುತ್ತಾರೆ. ನೆಕ್ಸ್ಟ್, ಹಾಗಾದರೆ ಈ ಭಾರತ ರತ್ನ ನೀಡುವಂತಹ ಸ್ಥಳ ಕೇಳಿದ್ರಪ್ಪ ಅಂದ್ರೆ ಯಾವ್ದ್ರಿ? ರಾಷ್ಟ್ರಪತಿ ಭವನ. ರಾಷ್ಟ್ರಪತಿ ಈ ರಾಷ್ಟ್ರಪತಿ ಭವನ ಕಂಡುಬರುವುದೆಲ್ಲಪ್ಪ ಅಂದ್ರೆ ದೆಹಲಿ.
ರಾಷ್ಟ್ರಪತಿ ಭವನ ದೆಹಲಿಯಲ್ಲಿ ಈ ಪ್ರಶಸ್ತಿಯನ್ನು ನೀಡುತ್ತಾರೆ. ಹಾಗಾದರೆ ಈ ಪ್ರಶಸ್ತಿಯನ್ನು ಒಟ್ಟು ಅಂದರೆ ಎರಡು ಸಾವಿರದ ಸಾರಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಅಪ್ ಟು ಇಲ್ಲಿಯವರೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಟ್ಟು ಐವತ್ತ್ಮೂರು ವ್ಯಕ್ತಿಗಳಿಗೆ, ಎಷ್ಟ್ರಿ ಐವತ್ತ್ಮೂರು ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದಾರೆ. ನೆಕ್ಸ್ಟ್, ಹಾಗಾದರೆ ಈ ಭಾರತ ರತ್ನ ಪ್ರಶಸ್ತಿಗೆ ಮೊಟ್ ಮೊತ್ತ ಅಂದರೆ ಅಮೌಂಟ್ ಕೊಡ್ತಾರೋ ಇಲ್ಲ ಅಂತ ಕೇಳಿದ್ರೆ ಇಲ್ಲ. ಇದಕ್ಕೇನಪ್ಪ ಅಂದರೆ ಭಾರತ ರತ್ನ ಪ್ರಶಸ್ತಿಗೆ ದುಡ್ಡು ಕೊಡೋದಿಲ್ಲ. ನೆಕ್ಸ್ಟ್, ಹಾಗಾದ್ರೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ಯಾವ್ಯಾವ ಕ್ಷೇತ್ರದಲ್ಲಪ್ಪ ನೀಡ್ತಾರಪ್ಪ ಅಂತ ಕೇಳಿದ್ರದು ಕಲೆ, ಕಲೆ, ಸಾಹಿತ್ಯ, ಸಂಗೀತ, ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ, ವಿಜ್ಞಾನ ಮತ್ತು ತಂತ್ರಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಾಮಾಜಿಕ ಸೇವೆ, ಸಾಮಾಜಿಕ ಸೇವೆ ಹಾಗೂ ಇನ್ನಿತರ ಕ್ಷೇತ್ರದಲ್ಲಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡುತ್ತಾರೆ. ಸ್ನೇಹಿತರೆ, ಹಾಗಾದರೆ ಈ ದೆಹಲಿ ಅಂದರೆ ಈ ನವ ದೆಹಲಿಯನ್ನು ಸ್ಥಾಪನೆ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರೆ ತೋಮರರು. ಯಾವ ಮನೆತಾರೆ? ಈ ದೆಹಲಿ ಎಂಬ ನಗರವನ್ನು ಸ್ಥಾಪನೆ ಮಾಡಿದವರು ತೋಮರರು. ಈ ದೆಹಲಿ ನಗರವನ್ನು ಮೊದಲಿಗೆ ಸ್ಥಾಪನೆ ಮಾಡುತ್ತಾರೆ. ಹಾಗಾದರೆ ಈ ದೆಹಲಿಯನ್ನು ರಾಷ್ಟ್ರೀಯ ದೆಹಲಿಯನ್ನು ರಾಷ್ಟ್ರೀಯ ರಾಜಧಾನಿಯನ್ನಾಗಿ ಮಾಡಿದ್ದು ಎಷ್ಟರಪ್ಪ ಅಂತ ಕೇಳಿದ್ರು ಈ ದೆಹಲಿ ಮೊದಲೇನಪ್ಪ ಅಂದ್ರೆ ರಾಷ್ಟ್ರೀಯ ರಾಜಧಾನಿ ಕೋಲ್ಕತ್ತಾ ಆಗಿತ್ತು. ಮೊದಲ ರಾಜಧಾನಿ ಯಾವುದಪ್ಪ ಅಂದರೆ ಕೋಲ್ಕತ್ತಾ. ಈ ಕೋಲ್ಕತ್ತಾದಿಂದ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಎರಡನೇ ಹರ್ಡೀಜ್ ಎರಡನೇ ಹರ್ಡೀಜ್ ಎಂಬ ವೈಸರಾಯನು ನವದೆಹಲಿಗೆ ರಾಜ ರಾಜಧಾನಿಯನ್ನು ವರ್ಗಾಯಿಸಿದನು. ನವದೆಹಲಿಗೆ ರಾಜಧಾನಿಯನ್ನು ವರ್ಗಾಯಿಸಿದನು. ಎಷ್ಟರಪ್ಪ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಹನ್ನೊಂದು ಡಿಸೆಂಬರ್ ಹನ್ನೆರಡರಂದು ರಾಜಧಾನಿಯನ್ನು ಕೊಲ್ ಕೋಲ್ಕತ್ತಾದಿಂದ ದೆಹಲಿಗೆ ವರ್ಗಾಯಿಸಿದರು. ನೆಕ್ಸ್ಟ್, ಹಾಗಾದರೆ ಈ ದೆಹಲಿಯ ಹಿಂದಿನ ಹೆಸರು, ದೆಹಲಿಯ ದೆಹಲಿಯ ಹಿಂದಿನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಇಂದ್ರಪ್ರಸ್ಥ. ಇಂದ್ರಪ್ರಸ್ಥ. ದೆಹಲಿಯ ಹಿಂದಿನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಇಂದ್ರಪ್ರಸ್ಥ. ಈಗ ಪ್ರಸ್ತುತ ನವದೆಹಲಿ. ನೆಕ್ಸ್ಟ್, ಈ ಭಾರತ ರತ್ನ ಪ್ರಶಸ್ತಿಯನ್ನು ಈ ಭಾರತ ರತ್ನ ಪ್ರಶಸ್ತಿಯನ್ನು ಸಂವಿಧಾನದ ಹದಿನೆಂಟು ಎ ವಿಧಿಯ ಪ್ರಕಾರ ಹದಿನೆಂಟು ಎ ವಿಧಿಯ ಪ್ರಕಾರ ಹದಿನೆಂಟು ಎ ವಿಧಿಯ ವಿಧಿಯ ಪ್ರಕಾರ ಈ ಪ್ರಶಸ್ತಿಯನ್ನು, ಅಂದರೆ ಭಾರತ ರತ್ನ ಪ್ರಶಸ್ತಿಯನ್ನು ಮಹಾನ ವ್ಯಕ್ತಿಗಳು, ಅಂದರೆ ಮಹಾನ ವ್ಯಕ್ತಿಗಳು ಅವರ ಹೆಸರಿನ ಮುಂದೆ ಅಥವಾ ಹಿಂದೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ಸ್ಪಷ್ಟವಾಗಿ ಪಡಿಸಬಾರದೆಂದು ಈ ಹದಿನೆಂಟನೇ ಆರ್ಟಿಕಲ್ ಹೇಳುತ್ತದೆ. ಅಂದರೆ ಒಂದು ಒಬ್ಬ ವ್ಯಕ್ತಿ, ಉದಾಹರಣೆಗೆ ಏನಪ್ಪ ಅಂದ್ರೆ ಈಗ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಹಾಗೂ ಏನಪ್ಪ ಅಂದ್ರೆ ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಮಹಾನ್ ವ್ಯಕ್ತಿಗಳು ಏನಪ್ಪ ಅಂದ್ರೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅವರ ಹೆಸರಿನ ಮುಂದೆ ಮತ್ತು ಹಿಂದೆ ಏನಪ್ಪ ಅಂದ್ರೆ ಈ ಭಾರತ ರತ್ನ ಪ್ರಶಸ್ತಿ ಎಂದು ಉಲ್ಲೇಖವಾಗಿ ಸ್ಪಷ್ಟಪಡಿಸಬಾರದಂತ ಈ ಸಂವಿಧಾನದ ಹದಿನೆಂಟನೇ ವಿಧಿ ಪ್ರಕಾರ ಸ್ಪಷ್ಟವಾಗಿ ತಿಳಿಸುತ್ತದೆ. ಹಾಗಾದರೆ ಭಾರತ ರತ್ನ ಪ್ರಶಸ್ತಿಯನ್ನು ಈ ಭಾರತ ರತ್ನ ಪ್ರಶಸ್ತಿಯನ್ನು ತಯಾರು ಮಾಡುವಂತಹ ಸ್ಥಳ ಭಾರತ ರತ್ನ ಪ್ರಶಸ್ತಿಯನ್ನು ತಯಾರಿಸುವ ಸ್ಥಳ ಅಂತ ಕೇಳಿದ್ರೆ ಸ್ನೇಹಿತರೆ, ಇಲ್ಲಿ ಎಲ್ಲಿ ತಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಭಾರತ ರತ್ನ ಪ್ರಶಸ್ತಿಯು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ. ಎಲ್ರಿ? ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಈ ಭಾರತ ರತ್ನ ಪ್ರಶಸ್ತಿ ತಯಾರು ಮಾಡುತ್ತಾರೆ. ಹಾಗಾದರೆ ಈ ತಯಾರು ಅಂದರೆ ಯಾವುದರಿಂದ ತಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಹಿತ್ತಾಳೆ ಮತ್ತು ಕಂಚು, ಹಿತ್ತಾಳೆ ಕಂಚು ಈ ಭಾರತ ರತ್ನ ಪದಕವನ್ನು ಯಾವುದರಿಂದ ತಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಒಂದು ಚಿನ್ನ, ಪ್ಲಾಟಿನಂ ಹಾಗೂ ಚಿನ್ನ, ಪ್ಲಾಟಿನಂ ಹಾಗೂ ಹಿತ್ತಾಳೆಯಿಂದ ಈ ಭಾರತ ರತ್ನ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡುತ್ತಾರೆ. ಹಾಗಾದರೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ಅಂದರೆ ಭಾರತ ರತ್ನ ಪ್ರಶಸ್ತಿಯನ್ನು ತಯಾರು ಮಾಡುವಂತಹ ಅಧಿಕಾರ ಯಾರಿಗಿದೆಪ್ಪ ಅಂತ ಕೇಳೋದು R B I R B I R B I ಗವರ್ನರ್ಗೆ ಮಾತ್ರ ಈ ಭಾರತ ರತ್ನ ಪ್ರಶಸ್ತಿ ಪದಕವನ್ನು ತಯಾರು ಮಾಡುವಂತಹ ಅಧಿಕಾರ ಇರುತ್ತದೆ. ನೆಕ್ಸ್ಟ್, ಈ ಪ್ರಶಸ್ತಿಯನ್ನು ಪ್ರಥಮ ಬಾರಿಗೆ ಪಡೆದುಕೊಂಡವರು ಮೂರು, ಎಷ್ಟು ಜನಪ್ಪ ಅಂತ ಕೇಳಿದ್ರೆ ಮೂರು ಜನ. ಅವ್ರು ಯಾರಪ್ಪ ಅಂದ್ರೆ sir C V Raman, sir C V Raman ಹಾಗೂ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಮತ್ತು ಸಿ ರಾಜಗೋಪಾಲಾಚಾರಿ. ಇವರು ಮೂರು ಜನ ಏನಪ್ಪ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಮೊದಲ ವ್ಯಕ್ತಿಯಾಗಿದ್ದಾರೆ. ಹಾಗಾದರೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಪಡೆದುಕೊಂಡವರು ಎಷ್ಟು ಜನಪ್ಪ ಅಂತ ಕೇಳಿದವರು ಮೂರು ಜನ. ಅವ್ರು ಯಾರಪ್ಪ ಅಂತ ಕೇಳಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯ, ಭಗವಾನ್ ದಾಸ್ ಹಾಗೂ ಜವಾಹರ್ಲಾಲ್ ನೆಹರು. ಇವರು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡರು. ಹಾಗಾದರೆ ಈ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವಿದೇಶಿಗರು, ಈ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವಿದೇಶಿಗರು ಯಾರಪ್ಪ ಅಂತ ಕೇಳಿದ್ರೆ ಖಾನ್ ಅಬ್ದುಲ್ ಗಫರ್ ಖಾನ್. ಯಾರೀ? ಖಾನ್ ಅಬ್ದುಲ್ ಗಫರ್ ಖಾನ್. ಇವರು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡರು. ಹಾಗೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನೆಲ್ಸನ್ ಮಂಡೇಲಾ ಇವರು ಕೂಡ ಏನಪ್ಪಾ ಅಂದ್ರೆ ಭಾರತ ರತ್ನ ಪಡೆದಂತಹ ಎರಡನೇ ವಿದೇಶಿಗರಾಗಿದ್ದಾರೆ. ನೆಕ್ಸ್ಟ್, ಅದೇ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಇವ್ರ ಜೊತೆಗೆ ಪಡೆದುಕೊಂಡಂತಹ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ doctor doctor B R Ambedkar doctor B R Ambedkar ಇವರು ಕೂಡ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ನೆಕ್ಸ್ಟ್, ಅದೇ ರೀತಿಯಾಗಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಮಹಿಳೆಯರು ಯಾರಿ? ಮಹಿಳೆಯರು ಎಷ್ಟು ಜನಪ್ಪ ಅಂತ ಕೇಳಿದ್ರೆ ಐದು ಜನ ಮಹಿಳೆಯರು. ಒಂದ್ ಯಾರಪ್ಪ? ಇಂದಿರಾ ಗಾಂಧಿ. ಪ್ರಥಮ ಬಾರಿಗೆ ಇಂದಿರಾ ಗಾಂಧಿ ಇವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ರತ್ನ ಪಡೆದಂತಹ ಮೊದಲ ಮಹಿಳೆಯಾಗಿದ್ದಾರೆ. ನೆಕ್ಸ್ಟ್, ಮದರ್ ತೆರಿಸಾ ಇವರು ಕೂಡ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡರು. ನೆಕ್ಸ್ಟ್, ಅರುಣಾ ಅಸಫ್ ಅಲಿ ಇವರು ಕೂಡ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡರು. ನೆಕ್ಸ್ಟ್ ಎಂ ಎಸ್ ಸುಬ್ಬಲಕ್ಷ್ಮಿ ಇವರು ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಈ ಪ್ರಶಸ್ತಿಯನ್ನು ಪಡೆದುಕೊಂಡರು. ನೆಕ್ಸ್ಟ್ ಲತಾ ಮಂಗೇಶ್ಕರ್ ಇವರು ಕೂಡ ಎರಡ್ ಸಾವಿರದ ಒಂದರಲ್ಲಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡರು. ಈ ಐದು ಮಹಿಳೆಯರಲ್ಲಿ ಪ್ರಥಮವಾಗಿ ಅಂದರೆ ಮರಣೋತ್ತರವಾಗಿ ಭಾರತ ರತ್ನ ಪಡೆದಂತಹ ಮಹಿಳೆ ಯಾರಪ್ಪ ಅಂತ ಕೇಳಿದ್ರೆ ಅರುಣಾ ಅಸಫ್ ಅಲಿ. ಇವರಿಗೇನಪ್ಪಾ ಅಂದ್ರೆ ಮರಣೋತ್ತರವಾಗಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ, ಮರಣೋತ್ತರವಾಗಿ. ಹಾಗಾದ್ರೆ ಈ ಪ್ರಥಮ ಬಾರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಯಾರೇ? ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರಿಗೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ವ್ಯಕ್ತಿಯಾಗಿದ್ದಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಈ ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರು ಎಷ್ಟು ಜನಪ್ಪ ಅಂತ ಕೇಳಿದ್ರೆ ಮೂರು ಜನ. ಸರ್ ಎಂ ವಿಶ್ವೇಶ್ವರಯ್ಯ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ. ನೆಕ್ಸ್ಟ್ ಭೀಮ್ಸೇನ್ ಜೋಶಿ ಇವರು ಸಂಗೀತ ಕ್ಷೇತ್ರದಲ್ಲಿ ಹತ್ತೊಂಬತ್ತು ನೂರ ಭೀಮ್ಸೇನ್ ಜೋಶಿ ಎರಡ್ ಸಾವಿರದ ಎಂಟರಲ್ಲಿ, ಸಾರಿ ಎರಡ್ ಸಾವಿರದ ಎಂಟರಲ್ಲಿ. Next C N R Rao ಇವರು ಕೂಡ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಹದಿನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಕನ್ನಡಿಗರು ಆಗಿದ್ದಾರೆ. ನೆಕ್ಸ್ಟ್ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಡೆದುಕೊಂಡಂತಹ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ Karpoor Thakur, L K Advani, P V Narasimha Rao, Chaudhary Charan Singh ಹಾಗೂ ಎಂ ಎಸ್ ಸ್ವಾಮಿನಾಥನ್. ಇವರಿಗೂ ಕೂಡ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವ್ಯಕ್ತಿಯಾಗಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.